ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ ನೋಡಿ. ಮೈಸೂರಿನಲ್ಲಿದ್ದೀನಿ ನಾನಿವಾಗ. ಇದು ಈ ರೀತಿ ಮ ಮೈಸೂರಿನಲ್ಲಿ ಒಂದೇ ಕಡೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಕಡೆನೂ ಈ ಥರ ದೃಶ್ಯ ಕಂಡು ಬರುತ್ತೆ. ಈ ಥರ ಒಳ್ಳೆ ಕಂಡೀಷನ್ ಇರ್ತಕ್ಕಂಥ ಬಟ್ಟೆಗಳು ಅಥವಾ ರಗ್ಗು ಅಥವಾ ಜರ್ಕಿನ್ ಈ ರೀತಿ ಬಿಸಾಕಿರ್ತಾರೆ. ಈಗ ತುಂಬಾ ಚಳಿ ಇದೆ, ನಮಗೆ ಬೇಡ ಅನ್ಸಿದ್ದನ್ನ ಬೇರೆಯವ್ರಿಗೆ ಕ್ಲೀನಾಗಿ ವಾಶ್ ಮಾಡಿ ಕೊಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾವ ಪರ್ಪಸಿಂದ ಈ ಥರ ಬಿಸಾಕಿದ್ದಾರೆ ರಸ್ತೆಯಲ್ಲಿ ಅಂತ ಗೊತ್ತಿಲ್ಲ. ಆದರೆ ಮೈಸೂರಿನಲ್ಲಿ ಎರಡು ಪ್ಲೇಸ್ ಇದೆ. ಒಂದು ರೈಲ್ವೆ ಸ್ಟೇಷನ್ ಹತ್ತಿರ, ಇನ್ನೊಂದು ಝೂ ಹತ್ತಿರ. ಎರಡು ಕಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ. ಅಲ್ಲಿ ನಮಗೆ ಬೇಡದೇ ಇರ್ತಕ್ಕಂಥ ವಸ್ತುನ ಯೂಸ್ಫುಲ್ ಆಗೋ ಹಾಗೆ ಯಾರಿಗಾರು ಯೂಸ್ಫುಲ್ ಆಗೋವಂಥವ್ರಿಗೆ ನಾವು ತೊಗೊಂಡೋಗಿ ವಾಶ್ ಮಾಡಿ ತೊಗೊಂಡೋಗಿ ಇಡೋದ್ರಿಂದ ಯಾರು ಬಡವ ಬಗ್ಗರು ಯೂಸ್ ಮಾಡ್ಕೊಳ್ತಾರೆ. ಈಗ ತುಂಬಾ ಚಳಿ ಇದೆ. ಹೊಸದಂತೂ ದಾನ ಮಾಡೋಕ್ಕೆ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ ಕೆಲವರಿಗೆ. ಹಳೇದನ್ನು ಈ ರೀತಿ ಎಸಿಬೇಡಿ ಅಂತ ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಈ ರೀತಿ ಸ್ಟ್ಯಾಂಡ್ ನೋಡಿ, ಮೈಸೂರಿನಲ್ಲಿ ಎಲ್ಲಿ ಬರುತ್ತೆ, ಲೊಕೇಟ್ ಆಗಿದೆ ಅನ್ನೋದನ್ನು ನಾನು ನಿಮಗೆ ಮತ್ತೊಮ್ಮೆ ಇನ್ಫಾರ್ಮೇಷನ್ ನನ್ನ ಮಗ ಕೊಡ್ತಾನೆ. ಆ ಪ್ಲೇಸ್ ಎಲ್ಲಪ್ಪ ಅಂತಂದರೆ
ರೈಲ್ವೆ ಸ್ಟೇಷನ್ ಹತ್ರ ಒಂದಿದೆ, ಇನ್ನೊಂದು ಝೂ ಹತ್ರ ಒಂದಿದೆ.
ಇಂಥ ಕಡೆ ಪ್ಲೇಸಲ್ಲಿ ನೀವು ನಿಮ್ಮನೇಲಿ ಬೇಡದಾಗಿರ್ತಕ್ಕಂಥ ಅದು ಹೆಲ್ಮೆಟ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ರಗ್ಗಾಗಿರ್ಬೋದು, ಜರ್ಕಿನ್ ಆಗಿರ್ಬೋದು, ನಿಮ್ಗೆ ಬೇಡದೇ ಇರ್ತಕ್ಕಂಥ ಯಾವುದೇ ವಸ್ತು ಆಗಿರ್ಬೋದು, ವಾಶ್ ಮಾಡೋ ಅಂಥ ಕಂಡೀಷನಲ್ಲಿದ್ದರೆ ವಾಶ್ ಮಾಡಿ ಅದನ್ನ ನೀಟಾಗಿ ತೊಗೊಂಬಂದು ಇಲ್ಲಿಡಿ. ನಾವು ನಮಗೆ ಬೇಡದೇ ಇರೋದು ಬೇರೆಯವ್ರಿಗೆ ಅದು ಯೂಸ್ಫುಲ್ ಆಗ್ಬೋದು. ತೊಗೊಂಬಂದಿರೋದ್ರಿಂದ ನಿಮ್ಮನ್ನು ನೆನೆಸ್ಕೊಂಡು ಅವ್ರು ಹಾಕ್ಕೊಳ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿದ್ದೀರಾ. Thank you so much. ನಮಸ್ಕಾರ.